Hi guys, ನಮಸ್ತೆ, welcome back to my channel. So ಕಾಲೇಜಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಪಾಪು ಮಲ್ಕೊಂಡಿದ್ದಾನೆ ಇವಾಗ. ಅವನು ನೋಡೋಣ, ಆದಷ್ಟು ಟ್ರೈ ಮಾಡಬೇಕು, ಅವನು ಎದ್ದೇಳೋ ಅಷ್ಟರಲ್ಲಿ ಬರೋದಕ್ಕೆ ಟ್ರೈ ಮಾಡಬೇಕು. ಬನ್ನಿ. ಹೋಗ್ತಾ ಇದ್ದೀನಿ ಕಾಲೇಜಿಗೆ ಇವಾಗ. ಅದಕ್ಕೆ ಅವಾಗವಾಗ ನಡಿಬೇಕು ಅನ್ನೋದು. ಒಂದಿಷ್ಟು ದೂರ ನಡೆದ್ರು ಈಗ ಆಗೋದೇ ಇಲ್ಲ, ಏದುಸಿರು ಬಂದ್ಬಿಡುತ್ತೆ. ಇಷ್ಟು ದೂರ ಒಳಗಡೆ ಬರಬೇಕು ಈ ಕಾಲೇಜ್ಗೆ, ಅದೊಂದೇ ಬೇಜಾರು. ನಮ್ಮ ಮನೆ ಇಲ್ಲೇ ಇದ್ದಿದ್ದು, ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ನೋಡಿದ್ದು ರಾಮ ಮಂದಿರ. ಇಲ್ಲೊಂದು ಕಲರ್ ಕಲರ್ ಮನೆ ಕಾಣಿಸ್ತಿದೆಯಲ್ಲ, ಅದ್ರ ಹಿಂದೆನೇ ನಮ್ಮ ಮನೆ ಇದ್ದಿದ್ದು. ನೋಡಿ ಇಲ್ಲಿ ಇಲ್ಲೊಂದು ರೋಡ್ ಕಾಣಿಸ್ತಿದೆ ನೋಡಿ. ನಾನು ಬೇರೆ ನಮ್ಮನೆ ಅಂತಿದ್ದೀನಿ, ಇದ್ದಿದ್ದು ನೋಡಿದ್ರೆ ಬಾಡಿಗೆ ಮನೆ. ನಮ್ಮನೆ ಅಂತ ಹೇಳ್ಕೊತಾ ಇದ್ದೀನಿ ನಾ ಬೇರೆ. ಆದರೂ ಒಂಥರ ಸೆಂಟಿಮೆಂಟ್ ಅಲ್ವಾ, 3 ವರ್ಷ ಇದ್ವಲ್ವ, ಹಂಗಾಗಿ ಅದು ಒಂಥರ ಸೆಂಟಿಮೆಂಟ್ ನಮ್ಮದು ಅಂತ ಅನ್ನಿಸ್ಬಿಡುತ್ತೆ. ಅಲ್ಲಿ ಒಂದು ವೈಟ್ ಕಲರ್ ಮನೆ ಕಾಣಿಸ್ತಿದೆಯಲ್ಲ, ಅದ್ರ ಪಕ್ಕದ್ದಲ್ಲ ಪಕ್ಕದ ಮನೆ ನಾವಿದ್ದಿದ್ದು. ಕಾಲೇಜಿಗೆ ಹತ್ರ ಆಗಲಿ ಅಂತ ಅಂದ್ಬಿಟ್ಟು ನಾವು ಕಾಲೇಜಿರೋ ಏರಿಯಾದಲ್ಲೇ ಮನೆ ಮಾಡ್ಕೊಂಡಿದ್ವಿ ಆಯಿತಾ. ಆವಾಗ ಬೆಳಿಗ್ಗೆ ಹೊತ್ತೇನೋ ಮಣಿ ಕರ್ಕೊಂಡೋಗಿ ಬಿಡ್ತಿದ್ದ, ಕರ್ಕೊಂಡು ಹೋಗ್ತಿದ್ದ. ಸಂಜೆ ಬರಬೇಕಾದ್ರೆ ನನ್ನ ಪ್ರೆಗ್ನೆನ್ಸಿಲಿ ಹೇಳ್ತಾ ಇರೋದಾಯ್ತಾ. ಆವಾಗ ನಮ್ಮದು ಡಿಗ್ರಿ ಟೈಮಿಂಗ್ಸೇ ಬೇರೆ, PU ಟೈಮಿಂಗ್ಸೇ ಬೇರೆ ಇದ್ದಿದ್ದು. ನಮ್ಮದು ಡಿಗ್ರಿ 4 ಗಂಟೆಗೆ ಮುಗ್ದೋಗ್ಬಿಡ್ತಿದ್ದು, PU ಮುಗಿತಾ ಇದ್ದಿದ್ದು 5 ಗಂಟೆಗೆ ಆಯಿತಾ. ಆವಾಗ ನಾನು ಏನು ಮಾಡೋದಿನ್ನು, ಒನ್ ಅವರ್ ಕಾಲೇಜಲ್ಲೇ ಕುತ್ಕೊಂಡಿರ್ಬೇಕಿತ್ತು. ಮನೆಗೆ ವೆಯ್ಟ್ ಮಾಡ್ತೀನಿ ಅಂದರೆ 1 ಅವರ್ ಅಲ್ಲೇ ಕುತ್ಕೊಂಡಿರ್ಬೇಕಿತ್ತು. ಹಾಗಾಗಿ ನಾನು ಬಂದ್ಬಿಡ್ತಿದ್ದೆ, ಮನೆಗೆ ವೆಯ್ಟ್ ಮಾಡ್ತಿರ್ಲಿಲ್ಲ. ಒಂದಷ್ಟು ದೂರ ಆಯಿತಾ, ಆರಾಮಾಗಿ ಬರ್ತಿದ್ದೆ. ಆಮೇಲೆ ಆಗ್ತಿರ್ಲಿಲ್ಲ. ಸ್ಲಿಪ್ಪರೆಲ್ಲ ಎಷ್ಟು ಸವಸ್ಬಿಟ್ಟಿದ್ದೀನಿ ಗೊತ್ತಾ ನಾನು. ತರ್ರ ಪರ್ರ ತರ್ರ ಪರ್ರ ಅಂತ ಎಳ್ಕೊಂಡು ಎಳ್ಕೊಂಡು ಬರೋ. ಒಂದಷ್ಟು ದೂರ ಏನೂ ಅನ್ನಿಸ್ತಿರ್ಲಿಲ್ಲ, ಆರಾಮಾಗಿ ನಡ್ಕೊಂಡು ಬಂದ್ಬಿಡ್ತಿದ್ದೆ. ಆಮೇಲಿಂದ ಧೂಳೆಲ್ಲ ಎಬ್ಬಿಸ್ಕೊಂಡು ತರ್ರ ಪರ್ರ ಅಂತ ಸ್ಲಿಪ್ಪರ್ ಎಳ್ಕೊಂಡು ಎಳ್ಕೊಂಡು ಬರ್ತಿದ್ದೆ ನಾನು. ಇನ್ನು 1 ಅವರ್ ವೆಯ್ಟ್ ಮಾಡೋ ಬದಲು ಮನೇಲಿ ಹೋಗಿ ರೆಸ್ಟ್ ಮಾಡ್ಬೋದು. ಒಂದೊಂದು ದಿವಸ ಗಾಡಿನೇ ಇರ್ತಿರ್ಲಿಲ್ಲ, ಅದಕ್ಕೆ ನಾನು ಅವನ್ನ ವೆಯ್ಟ್ ಮಾಡ್ತಾ ಇರಲಿಲ್ಲ ಸಂಜೆ ಹೊತ್ತು. ಬೆಳಗ್ಗೆ ಹೊತ್ತೇನೋ ಜೊತೆಗೆ ಹೋಗ್ತಿದ್ವಿ, ಸಂಜೆ ಹೊತ್ತು ಕಾಯ್ತಾನೆ ಇರಲಿಲ್ಲ. ಇದು ನಮ್ಮ ಕಾಲೇಜಿದು. ಈ ಕಡೆ ಇದೆಯಲ್ಲ ಇದು ಡಿಗ್ರಿ ಸೆಕ್ಷನ್ನು, ಇಲ್ಲಿ ಅಪೋಸಿಟ್ ಕಾಣಿಸ್ತಿದೆಯಲ್ಲ ಇದು PU section. ನೋಡಿ ಈ ಕಡೆ ಎಲ್ಲ ಸ್ಕೂಲು, ಸ್ಟೇಟು ಮತ್ತು CBSE ಸ್ಕೂಲೆಲ್ಲ ಈ ಕಡೆ ಇರೋದು.
ಮೋಸ್ಟ್ಲಿ ಈಗ ಸ್ಕೂಲ್ ಮಕ್ಕಳನ್ನೆಲ್ಲ ಈ ಕಡೆ ಬಿಟ್ಬಿಟ್ಟಿದ್ದಾರೆ ಇವಾಗ. ಕೆಲಸ ಮುಗೀತು. ಹಾಗೆ ಒಂದು ಕಡೆಯಿಂದ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಕೆಲವ್ರು ಸಿಕ್ಕಿದ್ರು ಕ್ಲಾಸಿಗೆ ಹೊರ್ಟೋಗಿದ್ರು, ಕೆಲವ್ರು ಸಿಗಲಿಲ್ಲ. ಮಾತಾಡಿಸ್ಕೊಂಡು ಇವಾಗ ಕಾಲೇಜಿಂದ ಹೊರಡ್ತಾ ಇದ್ದೀನಿ. ಚೆನ್ನಾಗಿದ್ದೀರಾ?
ಮೇಡಮ್, ಯಾವ ಕಡೆ ಹೋದ್ರಿ?
ನಾನು ಹಿಂಗೆ ಬಂದೆ, ನೀವೆಲ್ಲ ಆ ಕಡೆ ಇದ್ರಿ ಅನ್ಸುತ್ತೆ.
ಸೈನ್ ಮಾಡಕ್ ಹೋಗಿದ್ದೆ.
ಹೌದಾ?
ಚೆನ್ನಾಗಿದ್ರ ಮೇಡಮ್? ಈಗೇನ್ ಮಾಡ್ತಿದ್ರಿ ಮೇಡಮ್?
ಚೆನ್ನಾಗಿದೆ. ಈಗ ಸದ್ಯಕ್ಕೆ ಮನೇಲೇ ಇದ್ದೀನಿ, ಎಲ್ಲೂ ಹೋಗ್ತಿಲ್ಲ.
ಬೇರೆ ಕಡೆ ಆಯ್ತು.
ಇಲ್ಲ, ಈಗ ಪಾಪು ಇನ್ನೂ ಚಿಕ್ಕವನಲ್ವಾ, 1 ವರ್ಷ ಆಯಿತು, ಆಗ ಇನ್ನೂ ಸ್ವಲ್ಪ ಬೆಳೀಲಿ ಅಂತ ಅದಕ್ಕೆ ಸದ್ಯಕ್ಕೆ ಈಗ ಮನೇಲೇ ಇದ್ದೀನಿ.
ಎಷ್ಟು ಆಯ್ತಲ್ಲ, ಒಂದ್ ವರ್ಷ ಆಗಿಲ್ವಾ? ನಾವು ನೆನೆಸ್ಕೊಳ್ಳೋದು ಬರೀ ಪಾರ್ಸಲ್ಗಳೇ ಬರ್ತಿದ್ವು.
ಸರಿ,
ಸರಿ.
ಸರಿ, ಬರ್ತೀನಿ.
ನಾನು ಏನೇ ಬುಕ್ ಮಾಡಿದ್ರೂ ಕಾಲೇಜ್ ಅಡ್ರೆಸ್ಸಿಗೆ ಬುಕ್ ಮಾಡ್ತಿದ್ದೆ. ಮನೇಲಿ ಇರ್ತಾ ಇರಲಿಲ್ವಲ್ಲ, ಎನಿ ಟೈಮ್ ಕಾಲೇಜಲ್ಲೇ ಇರ್ತಿದ್ನಲ್ಲ, ಅದಕ್ಕೆ ಅವ್ರು ಬಂದು ಪಾರ್ಸೆಲ್ ಅವ್ರು ಬಂದುಬಿಟ್ಟು ಇವ್ರ ಹತ್ರ ಕೊಟ್ಟು ಹೋಗ್ತಿದ್ರು.
ಸೇವಾ ಭಾರತಿ ಪದವಿ ಪೂರ್ವ ಕಾಲೇಜು.
ಅದಕ್ಕೆ ಅವರು ನೆನೆಸ್ಕೊತಿರ್ತೀವಿ, ಪಾರ್ಸೆಲ್ ಬರ್ತಿತ್ತು ನಿಮಗೆ ಅಂತ ಹೇಳ್ತಿದ್ರು.
ಈಗ ಕಾಲೇಜಲ್ಲಿ ಕೆಲಸ ಮುಗೀತು, ಹೋಗ್ತಾ ಇದ್ದೀನಿ. ಈಗ ಸ್ವಲ್ಪ ಬ್ಯಾಂಕಿಗೆ ಹೋಗಬೇಕು, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇದೆ. ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಹೋಗ್ತಾ ಇರೋದೆ. ಒಂದೆರಡು ಐಟಮ್ಸ್ ತೊಗೊಬೇಕು, ನೋಡ್ತೀನಿ. ಆದರೆ ಹೋಗ್ತಾ ತೊಗೊಂಡು ಹೋಗ್ತೀನಿ. ಬ್ಯಾಂಕಲ್ಲೇ ಲೇಟ್ ಆಗಿಬಿಟ್ರೆ ಇಲ್ಲ, ಬೇಗ ಹೊರ್ಟೋಗ್ಬಿಡ್ತೀನಿ ಮನೆಗೆ. ಪಾಪು ಮೋಸ್ಟ್ಲಿ ಇಷ್ಟೊತ್ತಿಗಾಗಲೇ ಎದ್ಬಿಟ್ಟಿರ್ತಾನೆ. ಬೇಗ ಕೆಲಸ ಮುಗಿದ್ರೆ ತೊಗೊಂಡು ಹೋಗ್ತೀನಿ. ಬರೋವಾಗ ತುಂಬ ಬಿಸಿಲಿತ್ತು, ಸದ್ಯ ಈಗ ಬಿಸಿಲಿಲ್ಲ, ಫುಲ್ಲು ಮೋಡ. Hi guys, welcome back. ಹೋಗ್ಬಿಟ್ಟು ಬಂದೆ. ಬ್ಯಾಂಕಲ್ಲೂ ಒಂದಷ್ಟೊತ್ತು ಆಯಿತು, ಒಂದು ಕಾಲು ಗಂಟೆನೇ ಆಯಿತು. ಬಟ್ ಅಷ್ಟು ಬೇರೆ ಕಂಪೇರ್ ಮಾಡಿದ್ರೆ ತುಂಬ ಏನು ರಶ್ ಇರಲಿಲ್ಲ, ಸ್ವಲ್ಪ ರಶ್ ಇತ್ತು ಅಷ್ಟೇ. ಅಲ್ಲೊಂದು ಕಾಲು ಗಂಟೆ ಆಯಿತು. ಬೇಗ ಮುಗಿಸ್ಕೊಂಡು ಬಂದೆ. ಪಾಪು ಅಷ್ಟರಲ್ಲಿ ಎದ್ಬಿಟ್ಟಿದ್ದಾನೆ, ಅದು ಬೇಗನೆ ಎದ್ಬಿಟ್ಟಿದ್ದಾನೆ. 12 ಗಂಟೆಗೆ ಎದ್ದೇಳ್ತಿದ್ದ, 11 ಗಂಟೆಗೆ ಎದ್ಬಿಟ್ಟಿದ್ನಂತೆ. ಸರಿಯಾಗಿ ಕಾಟ ಕೊಟ್ಟಿದ್ದಾನೆ ಮಾತ್ರ ನಮ್ಮ ಅಮ್ಮಂಗೆ ಬರೋವರೆಗೂ. ಇವನು ಏನು ಬಾ ಬಾ ಅಂದರೆ ಸ್ಲಿಪ್ಪರೆಲ್ಲ ಕಾಲನ್ನ ಕಚ್ಚಾಕ್ಬಿಟ್ಟಿದೆ, 3-4 ಕಡೆ ಕಚ್ಬಿಟ್ಟಿದೆ ಸ್ಲಿಪ್ಪರ್ ಕಾಲನ್ನ. ನಾನು ಸಾಕ್ಸ್ ಹಾಕೊಂಡು ಹೋಗ್ತಿದ್ದೆ, ಆ ಥರ ನಡ್ಕೊಂಡು ಹೋಗ್ಬೇಕು ಅಂದಾಗ ಸಾಕ್ಸ್ ಹಾಕೊಂಡ್ಬಿಡ್ತೀನಿ. ಬಟ್ ಇವತ್ತೇನೋ ಅರ್ಜೆಂಟಲ್ಲಿ ಸಾಕ್ಸ್ ಹಾಕೊಳ್ದೆ ಹಂಗೆ ಹೋಗ್ಬಿಟ್ಟಿದ್ದೀನಿ. ಸರಿಯಾಗಿ ಕಚ್ಚಾಕಿದೆ ಮಾತ್ರ ಸ್ಲಿಪ್ಪರು.
ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು ನಾವಿಬ್ರು. ಹೇಳ ಮನೆ, ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ಕೈ ತೆಗಿ. ಮ್ಯಾಚಿಂಗ್ ಮ್ಯಾಚಿಂಗ್ ಅನ್ನು. ಕೂಕು ಕರಿ, ಕೂಕುನ, ಕೂಕು ಎಲ್ಲಿ? ಮ್ಯಾಚಿಂಗ್ ಹೇಳು, ಮ್ಯಾಚಿಂಗ್ ಅಂತ ಹೇಳು, ಹೇಳು, ಹೇಳಲ್ವಾ? ಮ್ಯಾಚಿಂಗ್. ಊಟ ಆಯ್ತಾ ಕೇಳು ಎಲ್ಲರಿಗೂ, ಊಟ ಆಯ್ತಾ ಕೇಳು. ಊಟ ಹೆಂಗೆ ಊಟ ಮಾಡೋದು ಹೆಂಗೆ? ಹಾಂ, ಇವನು ಮೊಬೈಲ್ ಹಿಡ್ಕೊಂಡ್ರೆ ಏನೂ ಮಾಡಲ್ಲ ಇವನು. ಬೇರೆ ಟೈಮಲ್ಲಿ ಏನು ಕೇಳಿದ್ರು ತೋರಿಸ್ತಾನೆ, ಏನು ಕೇಳಿದ್ರು ಮಾಡ್ತಾನೆ. ಮೊಬೈಲ್ ಹಿಡ್ಕೊಂಡು ಮಾಡು ಅಂತಂದರೆ ಮಾತ್ರ ಕ್ಯಾಮ್ರಾ ಆನ್ ಮಾಡಿದ್ರೆ ಏನೂ ಮಾಡಲ್ಲ. ಪಿದ್ದನ್ ಥರ ಸುಮ್ಮನೆ ಕೂತಿರೋದು ಮಿಕ ಮಿಕ ಅಂತ ನೋಡ್ತಾ. ಆಡಬಾರ್ದಿರೋ ಆಟಗಳನ್ನೆಲ್ಲ ಆಡು ಅಂದರೆ ಆಡ್ತಾನೆ. ಮೆಲ್ಗೆ. ಊಟ ಹೆಂಗೆ ಮಾಡೋದಪ್ಪ? ನೀವು ಪುನರ್ವ ಆಟ ಆಡೋದು ನೋಡಿದ್ದೀರಾ, ನಗೋದು ನೋಡಿದ್ದೀರಾ, ನಿದ್ದೆ ಮಾಡೋದು ನೋಡಿದ್ದೀರಾ, ಅಳೋದು ಯಾವತ್ತಾದ್ರೂ ನೋಡಿದ್ದೀರಾ? ಹಾಂ, ಈಗ ಇವನು ಈ ಡೋರನ್ನ ಓಪನ್ ಮಾಡಿ ಅಲ್ಲಿರೋದೆಲ್ಲ ಕೆಳಗಡೆ ಎತ್ತಾಕ್ಬೇಕೀಗ, ಅದಕ್ಕೆ ಅಳ್ತಿದ್ದಾನೆ. ಓನಪ್ಪ, ಓನು ಬೇಕಪ್ಪ ನಿಂಗೆ? ನನ್ನ ಕೈ ಕಿತ್ಬಿಟ್ಟು ನಾನು ತೆಗಿಬೇಕಂತೆ. ನಾನು ತೆಗಿಯಲ್ಲಪ್ಪ, ನಂಗೆ ಬರಲ್ಲ, ಬರಲ್ಲ. ಅದು ಓಪನ್ ಆಗಲ್ಲ, ಬೇಡಪ್ಪ ಜಾಣವರಿಲ್ಲ ನೀನು. ನಾನು ಓಪನ್ ಮಾಡ್ಬೇಕಾ? ಇಲ್ಲಿ ಇಲ್ಲಿ ನಗುವಳು ನಗುವಳು ಎಲ್ಲ ಬರ್ತಿದೆ ಅಮ್ಮ. ಅಮ್ಮ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಆಯ್ತು ಬಾ. ಊಟ ಮಾಡಕ್ ಹೋಗೋಣ, ಊಟ ಮಾಡಕ್ ಹೋಗೋಣ, ಟೈಮ್ ಆಯ್ತು. ಜುಮ್ಮಂಗಡಿಯಲ್ಲ ನೀನು.
ಪಾಪುಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಕರ್ಬೇವಿನ ಸೊಪ್ಪಿಂದು ಚಟ್ನಿ ಪುಡಿ ಮತ್ತು ಮಜ್ಜಿಗೆ ಹಾಕ್ಬಿಟ್ಟು ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ತಿನ್ನು ಅಂದರೆ ಅವ್ನು ತಿಂತಾನ? ತಿನ್ನಲ್ಲ ಅಲ್ವಾ? ಅದಕ್ಕೆ ಇವತ್ತು ಮಜ್ಜಿಗೆ ಅನ್ನೋ ಜೊತೆ ಹಾಕೊಂಡು ತಿಂದರೆ ಇದು ಚೆನ್ನಾಗಿರುತ್ತೆ. ನೋಡಿಲ್ಲಿ, ನಾನು ಆಲ್ರೆಡಿ ಕರ್ಬೇವಿನ ಸೊಪ್ಪಿನ ಚಟ್ನಿ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಿದ್ದರೆ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಆಯಿತಾ. ಮತ್ತು ಇವಾಗ ಸ್ವಲ್ಪ ಬಿಸಿಲೆಲ್ಲ ಜಾಸ್ತಿ ಆಗ್ತಿದೆ ಅಲ್ವಾ, ಅದಕ್ಕೆ ಇವತ್ತು ಮಜ್ಜಿಗೆ ಅನ್ನನೇ ಕೊಡೋಣ ಇವತ್ತು ಅವನಿಗೆ. ಆಮೇಲೆ ಬರೀ ಮಜ್ಜಿಗೆ ಅನ್ನ ತಿನ್ನೋಕ್ಕೂ ಬೇಜಾರು ಅವನಿಗೂ, ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪೊಂದು ಚಟ್ನಿ ಪುಡಿ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ.
<laughs> ದಿನಾ ಒಂದು ರೌಂಡ್ ಕರ್ಕೊಂಬರ್ಬೇಕು ಅವನ್ನ ಇಲ್ಲಿಗೆ. ಅಲ್ಲಿ ಸ್ನಾನದ ಮನೆ ಹತ್ತತ್ರ ಬರ್ತಿದ್ದಂಗೆ ಅವನು ನಾಯಿ ನೆನೆಸ್ಕೊಂಡ್ಬಿಡ್ತಾನೆ. ಕೂಕು ಕೂಕು ಕೂಕು, ಎಷ್ಟೊತ್ತಲ್ಲಿ ನೋಡಿದ್ರು ಕೂಕು ಕೂಕು ಅಂತಿರ್ತಾನೆ. ಈ ಥರ ಕರ್ಕೊಂಬಂದು ಒಂಚೂರು ತೋರಿಸ್ಬಿಟ್ರೆ ಅವನಿಗೆ ಸಮಾಧಾನ. ಇಲ್ಲ ಅಂದರೆ ಸುಮ್ಮನೆ ಅಳ್ತಿರ್ತಾನೆ, ತೋರ್ಸೋರ್ಗೂ ಬಿಡಲ್ಲ. ಓ, ಕಡ್ಡಿ ಬೇರೆ ತಗತಾನೆ ಕಳ್ಳ. ಯಾರಿಗಪ್ಪ ಕಡ್ಡಿ? ಕೂಕುಗ ಹೊಡಿತೀಯ? ಕೂಕುಗೆ ಹೊಡಿಬಾರ್ದು, ಪಾಪ ಅದು. ಬೇಡ, ಕಡ್ಡಿ ಬಿಟ್ಬಿಡು, ಹೊಡಿಬಾರ್ದು. ಕರಿ ಕೂಕುನ ಬಾ ಬಾ ಅಂತ. ಕೂಕು ಕರಿ, ಬಾ ಅಂತ ಕರಿ, ಮನೆ ಕರ್ಕೊಂಡೋಗೋಣ ಕರಿ. ನೀ ಕಡ್ಡಿ ತಗೊಂಡ್ರೆ ಬರಲ್ಲ ಅದು. ಈ ವಾತಾವರಣ ಏನು ಅಂತಲೇ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಒಂದಷ್ಟು ದಿನ ಮಳೆ ಆಗುತ್ತೆ, ಒಂದು ಪುನಃ ಒಂದು 2 ದಿವಸ ಬಿಸಿಲು ಬರುತ್ತೆ, ಪುನಃ ಚಳಿ ಚಳಿ ಆಗುತ್ತೆ. ಅಯ್ಯೋ ಕತೆ. ಕುಕ್ಕು ಬಾ, ಸಾಕು ಹೋಗೋಣ ನಡಿ. ಗಾಳಿ ಪಾಪ ನಡಿ ಹೋಗೋಣ ಬಾ, ಎದ್ದೇಳು. <laughs> ಬಂತು, ಎದ್ದೇಳು ಮನೆ ಹೋಗೋಣ. ನೋಡಲ್ಲಿ ಪಕ್ಷಿ ಕರಿತಾ ಇದ್ ನೋಡಲ್ಲಿ, ಚಿ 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 ಅಂತ. ಅವತ್ತು ಗಿಡ ಹಾಕಿದ್ನಲ್ಲ, ಅದು ಸದ್ಯ ಬಂತು, ಹೆಂಗೋ ನಿಂತ್ಕೊಂಡಿದೆ. ಪುನಃ ನಾಳೆ ನೋಡೋ ಅಷ್ಟರಲ್ಲಿ ಎಲ್ಲ ಮಲ್ಕೊಂಬಿಟ್ಟಿತ್ತು, ಇವಾಗೆಲ್ಲ ಎದ್ದು ನಿಂತಿದೆ. ಇಲ್ಲಿ 1 2 3 4 5 6, ಇಲ್ಲೊಂದು 7. ಇಲ್ಲಿ ಹಾಕಿದ್ದದು ಹೋಯ್ತು ನೋಡಿ. ಇಲ್ಲಿ 3 ಹಾಕಿದ್ದೀನಿ, ಅದು ಚೆನ್ನಾಗಿ ಬರ್ತಿದೆ. ಬಾಡೋಯ್ತಿದೆ ಯಾಕೋ ಇದು. ಪಾಪು ಮಲ್ಕೊಂಡ ಸಂಜೆ. ಈಗ ಎಲ್ಲಿ ನೋಡಿದ್ರೂ ಡೆಂಗ್ಯೂ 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 ಯಪ್ಪ, ಕೇಳ್ತಿದ್ರೇ ಭಯ ಆಗುತ್ತೆ. ಸೊ ಮಕ್ಕಳನ್ನ ನಾವು ಎಷ್ಟು ಸೇಫ್ ಮಾಡ್ಕೋಬೇಕು ಈ ಟೈಮಲ್ಲೆಲ್ಲ. ನಾನು ಅದಕ್ಕೆ ಈ ಥರ ಒಂಥರ ನೆಟ್ ಇದು ವೆಯ್ಲು, ಈ ನೆಟ್ ವೇಲ್ ಇಟ್ಕೊಂಡಿದ್ದೀನಿ. ಕಂಪ್ಲೀಟ್ ಮುಚ್ಚಿಬಿಟ್ರೆ ಅವನಿಗೂ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ, ಮತ್ತು ತುಂಬ ಸೆಕೆ ಆಗುತ್ತೆ. ಅದಕ್ಕೆ ಈ ಥರ ಸೊಳ್ಳೆನೂ ಕಚ್ಚಬಾರ್ದು ಅಂದ್ಬಿಟ್ಟು ಈ ಥರ ಒಂದು ನೆಟ್ ವೆಯ್ಲ್ ಇಟ್ಕೊಂಡಿದ್ದೀನಿ ನಾನು. ಎದ್ಬಿಟ್ಟು ಆಟ ಆಡ್ತಾ ಕೂತಿದ್ದ ಪಾಪು.
ಅವನಿಗೆ <laughs> ಪುಣ್ಯಕೋಟಿದು ಹಾಕ್ಕೊಟ್ಟಿದ್ದೆ ಟಿವಿನಲ್ಲಿ, ಅದು ನೋಡ್ತಾ ಕೂತಿದ್ದಾನೆ. ಅದು ಸ್ವಲ್ಪ ಹೊತ್ತಷ್ಟೇ ಅವ್ನು ನೋಡೋದು, ಅಷ್ಟು ಇಂಟ್ರೆಸ್ಟಾಗಿ ಏನೂ ನೋಡಲ್ಲ ಅವನು ಟಿವಿನ, ಅಡ್ವರ್ಟೈಸ್ ಒಂದು ನೋಡ್ತಾನಷ್ಟೇ. ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಸೊಳ್ಳೆ ಅಷ್ಟಾಗಿ ಕಚ್ಚಲ್ಲ ಅಂತಾರೆ, ಅದು ಒಂಥರ ಸ್ಮೆಲ್ ಅಲ್ವಾ ಕೊಬ್ಬರಿ ಎಣ್ಣೆ. ಹಾಗಾಗಿ ಇವನಿಗೆ ಫುಲ್ಲು ಬಟ್ಟೆ ಹಾಕೋಣ ಅಂತಂದರೆ ಸೆಕೆ, ತುಂಬ ಸ್ವೆಟ್ ಆಗ್ತಾನೆ ಅವನು. ಹಾಗಾಗಿ ಇವನಿಗೆ ಪೂರ್ತಿ ಬಟ್ಟೆನೂ ಹಾಕೋಕ್ಕಾಗಲ್ಲ, ಸ್ವೆಟ್ರಂತೂ ಹಾಕಿಸ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇವಾಗೆಲ್ಲ ಅವನಿಗೆ ಕೈ ಕಾಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಸೊಳ್ಳೆ ಅಷ್ಟು ಕಚ್ಚಲ್ಲ ಅಂತಾರೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಬಿಡ್ತೀನಿ ಇವಾಗ. ಸೊ ಜೋಪಾನವಾಗಿ ನೋಡ್ಕೊಬೇಕು ಈ ಟೈಮಲ್ಲಿ. ಮಕ್ಳಿಗೆ ಬಂದರೆ ಕಷ್ಟ, ಬಂದ ಮೇಲೆ ಸಫರ್ ಮಾಡೋಕ್ಕಿಂತ ಬರೋದಕ್ಕೂ ಮುಂಚೆ ನಾವು ಜೋಪಾನ ಮಾಡ್ಕೊಬೇಕು ಇವಾಗ ಮಕ್ಕಳನ್ನ. ನೈಟ್ ಟೈಮ್ ಏನು ಪ್ರಾಬ್ಲಮ್ ಇಲ್ಲ, ಕರ್ಟನ್ ಕಟ್ಟಿರ್ತೀವಿ, ಆರಾಮಾಗಿ ಮಲ್ಕೊಂಡಿರ್ತಾರೆ. ಬಟ್ ಡೇ ಟೈಮೇ ಕಷ್ಟ ಮಕ್ಕಳನ್ನ ನೋಡ್ಕೊಳ್ಳೋದು ಇವಾಗ. ಅಲ್ಲಿ ಇಲ್ಲಿ ಎಲ್ಲಾದರೂ ಕೂತಿರ್ತಾರಲ್ಲ, ಕೂತಿರೋ ಟೈಮಲ್ಲೇ ಬಂದು ಕಚ್ಬಿಟ್ಟು ಹೊಟ್ಟೋಗ್ಬಿಟ್ಟಿರುತ್ತೆ, ಗೊತ್ತೇ ಆಗಿರಲ್ಲ. ಆಮೇಲೆ ನೋಡಿದ್ರೆ ಕೈಯಲ್ಲಿ ಸಣ್ಣ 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 ಗುಳ್ಳೆ ಬಂದಿರುತ್ತೆ. ಸೊ ಹೈ ಪೀಕಲ್ಲಿದೆ ಜ್ವರ ಅಂತ ಅಂದರೆ ನೆಗ್ಲೆಕ್ಟ್ ಮಾಡಲೇಬೇಡಿ ಆಯಿತಾ, ತಕ್ಷಣ ಕರ್ಕೊಂಡು ಹೊರ್ಟೋಗಿ ಹಾಸ್ಪಿಟ್ಲಿಗೆ ಮಕ್ಕಳನ್ನ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.